ಮಾಡ್ಕೋತಾರೆ
ಸರ್,
ಸರ್, ತಮ್ಗೆಲ್ಲ ವಿಚಾರ
ರಾಮಲಿಂಗಾರೆಡ್ಡಿ.
ಯಾವಾಗ ಸರ್ ದೆಹಲಿಗೆ ಹೋಗ್ತಾ ಇದ್ದಾರೆ?
ಗೊತ್ತಿರೋಂಥದ್ದು ಸರ್.
ದೆಹಲಿಗೆ ಹೋಯ್ತಾರೆ ಅಂತ ಯಾರು ಹೇಳಿದ್ ನಿಮ್ಗೆ?
ಸರ್, ಒಂದಷ್ಟು ಜನ ಶಾಸಕರು ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ.
ಈ ಅವ್ರು ಏನ್ ಹೋಗಿದಾರೋ ಗೊತ್ತಿಲ್ಲ ನಮ್ಗೆ. ಹೋಗಿದ್ದಾರೆ ಅಂತ ನಮಗೂ ನಿಮ್ಮಂಗೆ ನಿಮ್ ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿದೀವಿ ನಾವು ಹೋಗಿದ್ದಾರೆ ಅಂತ. ಬಟ್ ನಾವು ಹೋಯ್ತೀವಿ ಅಂತ ನಿಮ್ಗೆ ಯಾರು ಹೇಳಿದ್ದು?
ಅಲ್ಲ ಸರ್, ಬಹಳ ಆಪ್ತ ಗುಂಪಲ್ಲಿ
ಆಪ್ತ
ಹಾ
ತಾವೇ ಮದುವೆಗಿರಲ್ಲ ಸರ್, ಹಂಗಾಗಿ ಸರ್.
ಗುರುತಿಸ್ಕೊಂಡಿದ್ದಾರೆ. ಹಿಂದೆ ಕೂಡ ಬೇಡಿಕೆ ಇಟ್ಟಿದ್ರಿ ಸರ್, ಆ ಕೊಡ್ಬೇಕು ಅನ್ನೋದನ್ನ.
ಹಾ
ಸರ್, ಭಾನುವಾರ ಸಂಜೆ ನಾಲ್ಕೂವರೆಗೆ ಫ್ಲೈಟ್ ಬುಕ್ ಆಗಿದೆ ಬಾಲಕೃಷ್ಣ ಅವ್ರ ನೇತೃತ್ವ ಅನ್ನುವಂತ ಮಾಹಿತಿ ನಿಜನಾ ಸುಳ್ಳ
ನಂಬರ್ ಹೇಳ್ಬಿಡಿ.
ನಾನು ನಾನಂತೂ ಬುಕ್ ಮಾಡಿಲ್ಲಪ್ಪ, ಕೇಳ್ಬೇಕು.
ಸರ್?
ಬುಕ್ ಮಾಡೋರು ಯಾರು ಇದ್ರೆ ನೀವೇ ನಮ್ಗೆ ಮಾಹಿತಿ ಕೊಟ್ರೆ ಕೇಳ್ತೀವಿ ನಾವು ಅವ್ರನ್ನ.
ಅಲ್ಲ, ನೇತೃತ್ವ ತಮ್ಮದು sir.
ಯಾರು ನಾನೇನ್ ದೊಡ್ಡ ಲೀಡರ್ ಏನ್ರಿ ನೇತೃತ್ವ ತಗೊಳಕ್ಕೆ?
Sir, senior M L A sir, ತಾವು ಹಿಂಗ್ ದೊಡ್ಡ ಲೀಡರ್ ಅಂದ್ರೆ ಸರ್.
ಇಲ್ಲಿ ನೋಡ್ರಿ, ನಾನ್ senior M L A J D S ನಲ್ಲಿ, I am junior M L A in Congress, first time M L A in Congress. ನಾನು ಸೀನಿಯಾರಿಟಿ ಇದ್ದಿದ್ದು ಅಲ್ಲಿ, ಇಲ್ಲಿ ನಾನು ಜೂನಿಯರ್. ನಾನು ಅದನ್ನ ಕ್ಲೈಮ್ ಮಾಡೋಕ್ಕಾಗಲ್ಲ ಸೀನಿಯಾರಿಟಿ, ಯಾಕಂದ್ರೆ ಇಲ್ಲಿ ನನಗಿನ್ನ ಸೀನಿಯರ್ಸ್ಗಳು ಅವರೇ ಇಲ್ಲಿ. ಅನೇಕ ಸ ಅನೇಕ ಸಾರಿ ಎಮ್ ಎಲ್ ಎಗಳಾಗಿ ಕಾಂಗ್ರೆಸ್ ನಲ್ಲಿ ಗೆದ್ದೆ. ಈಗ ನಾನು ಇಕ್ಬಾಲ್ ಹುಸೇನ್ ಅವರು ಒಂದೇ ಲೆವೆಲ್. ಈಗ ಅವರು first time Congress M L A, ನಾನು first time Congress M L A.
sir, ಸರ್ಕಾರ ಎರಡೂವರೆ ವರ್ಷ ಆಗಿದೆ ಬಂದು, ಈಗ ನಾಯಕತ್ವ ಬದಲಾವಣೆ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಈ ಅವಧಿಯಲ್ಲಿ ಡಿ ಕೆ she ಅವ್ರಿಗೆ ಅವಕಾಶ ಸಿಗ್ಬೇಕು ಅಂತ ನೀವೇ ಕೂಡ ಹಿಂದೆ ಕೂಡ ಅಭಿಪ್ರಾಯ ಪಟ್ಟಿದ್ರಿ. ಆ ವಿಚಾರವಾಗಿ ಒಂದಷ್ಟು ಜನ ಡೆಲ್ಲಿಗೆ ಹೋಗಿರೋ ಒಂದು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನ್ ಸರ್ ಈ ವಿಚಾರದಲ್ಲಿ?
ಸರ್, ಈಗ ನಮ್ಮ ಅಭಿಪ್ರಾಯ ನಮಗೂ ಅವಕಾಶ ಮಾಡಿಕೊಡಿ ನಮ್ಮ ಜಿಲ್ಲೆಗೆ, ಅವರು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಆದ್ರೆ ಅಂತಿಮವಾಗಿ ತೀರ್ಮಾನ ಮಾಡೋದು ಹೈಕಮಾಂಡ್.
ಈ ವಿಚಾರವಾಗಿ ನೀವೇನ್ ಡೆಲ್ಲಿಗೆ ಹೋಗಿಲ್ಲ?
ನನಗೆ ಹೇಳಿಲ್ವಾ, ನನಗೇನು ಡೆಲ್ಲಿಗೆ ಹೋಗೋ ಇದು ಕಾಣ್ತಾ ಇಲ್ಲ. ಹಂಗೇನಾರ ಬಂದ ಹೈಕಮಾಂಡ್ ಅವ್ರ ಹತ್ರ ಏನಾರ ವಿಚಾರಗಳು ಏನಾರ ವಿದ್ಯಮಾನಗಳಿದ್ರೆ ಹೋಗಿ ಚರ್ಚೆ ಮಾಡ್ಬೇಕು ಅಂದ್ರೆ ಹೋಗಿ ಚರ್ಚೆ ಮಾಡಿ.
ಸರ್, ನಿಮ್ಗೆ ಯಾವ ರೀತಿ ವಿಶ್ಲೇಷಣೆ ಮಾಡಾಕ್ತೀರಿ ಅಂದ್ರೆ ಸರ್, ಸುಮ್ಮನೆ ಕೂತ್ರಂತೂ ಕೊಡೋದಿಲ್ಲ. ಹಾಗಾಗಿ ಹೋಗಿ ಒಂದು ಮಾತುಕತೆ ನಡೆಸಿದ್ರೆ ಸಿಗ್ಬೋದು ಅನ್ನೋಂಥದ್ದು ಸರ್.
ಒತ್ತಡ ಹಾಕಂತಾರೆ ಹೈಕಮಾಂಡ್ಗೆ.
ಆಯ್ತು, ನಿಮ್ಮ ಮಾಧ್ಯಮದವರ ಅಭಿಪ್ರಾಯನೂ ಸಹ ಮಾಡಿ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಹೋಗ್ಬಿಟ್ಟು ಬರ್ತೀನಿ.
ಇನ್ನು ಯೋಚನೆ ಮಾಡಿಲ್ಲ ಸರ್ ತಾವು?
ಇನ್ನೂ ನಾನು ಯೋಚನೆ ಮಾಡಿಲ್ಲ.
ಅಂದ್ರೆ ಸರ್, ಮಾತುಕತೆ ಆಗಿತ್ತ ಅಂತ ಹೇಳಿ ಸರ್, ಎರಡೂವರೆ ವರ್ಷ ಆಗಿ ನಿನ್ನೆ ಆಗಿದೆ ಸರ್ಕಾರಕ್ಕೆ.
ನಾನು ಹೇಳಿದ್ದೀನಿ ರೀ, ನಾನು ಅದಕ್ಕೆ ತುಂಬಾ ಚಿಕ್ಕವನು ಆ ವಿಚಾರದಲ್ಲಿ. ಅದ್ ಮಾತುಕತೆ ನಮ್ಮ ಮುಂದೆ ಏನಾಗಿರೋದಲ್ಲ, ಏನ್ ಮಾತುಕತೆ ಆಡೋರು ಅಂತ ನಮಗ್ ಗೊತ್ತಿಲ್ಲ. ಅದು ಹೈಕಮಾಂಡು ಅವ್ರಿಗ ಅವ್ರು ಮಾಡ್ತಾರೆ ಬಿಡಿ. ನೀವು ಮಾಧ್ಯಮದವರೇ ಮಾತುಕತೆ ಮಾಡ್ಬಿಟ್ಟಿದ್ದೀರಪ್ಪ ಎಲ್ಲ. ನೀವೇ ಮಾತುಕತೆ, ನಿಮ್ದೇ ತೀರ್ಮಾನ, ನಿಮ್ದೇ ಪ್ರಶ್ನೆ, ನಿಮ್ಗೆ ಉತ್ತರ ಎಲ್ಲ ನಿಮ್ದೇನೆ. ನಿಮ್ಗೆ ಹೆಂಗ್ ಬೇಕು?
ಈಗ ನಿಮ್ ನಾಯಕರುಗಳು ಕೂಡ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ, ಮಾತನ್ನ ಉಳಿಸ್ಕೋಬೇಕು ಸಿಎಂ ಅಂತ ಹೇಳ್ತಾ ಇದ್ದಾರೆ.
ಚಲುವರಾಯಸ್ವಾಮಿ ಅವರು ಹೋಗಿದ್ದಾರೆ.
ಯಾವ ನಾಯಕರು ಮಾಡೋರೆ?
ನಿಮ್ಮ ಡಿ ಕೆ ಸುರೇಶ್ ಅವ್ರು ಹೇಳ್ತಾ ಇದ್ದಾರೆ, ಅದನ್ನ
ಡಿ ಕೆ ಸುರೇಶ್ ಅವರು ಮಾತು ಉಳಿಸ್ಕೋತಾರ ಸಿಎಂ ಅಂತ.
ಅವ್ರ ಅಭಿ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ತಪ್ಪೇನಿಲ್ಲ, ಅವ್ರ ಅಭಿಪ್ರಾಯ ಹೇಳಿದ್ದಾರೆ.
ಮಾಧ್ಯಮದವರಲ್ಲಿ ಹೇಳಿದ್ದಾರೆ ಸರ್, ಅವರೇ ಅಲ್ವಾ ಹೇಳ್ತಿರೋದು
ಸರ್, ಅದನ್ನೇ ವಿಶ್ಲೇಷಣೆ ಮಾಡೋದು ಸರ್. ಈಗ ಅವ್ರು ಮಾತು ಉಳಿಸ್ಕೊಂತಾರೆ ಅಂತ ನಾವ್ ಹೆಂಗ್ ಹೇಳಿದೀವಿ ಸರ್?
ಯಾರು ನೀವು ಮಾಧ್ಯಮದವ್ರು ವಿಶ್ಲೇಷಣೆ ಮಾಡಿ, ನಮ್ಗೆ ಯಾಕೆ
ಸರ್? ಈಗ
ಸುರೇಶ್ ಅವರೇ ಹೇಳಿರೋದಲ್ವಾ ಸರ್?
ವಿಶ್ಲೇಷಣೆ ಮಾಡ್ತೀರಾ?
ಅವ್ರು ಪ್ರೆಸ್ ಮೀಟ್ ಮಾಡಿ ಹೇಳೋದಲ್ಲ ಸರ್.
ನೀವು ನೀವು ಅವ್ರ ಮುಂದೆ ಕೂತ್ಕೊಂಡು ವಿಶ್ಲೇಷಣೆ ಮಾಡಿ. ನೀವು ಆ ವಿಚಾರನ ನಮ್ ವಿಶ್ಲೇಷಣೆ ಮಾಡಿ ಅಂದ್ರೆ ಅವ್ರ ತಲೆ ಏನದ?
ನಿಮ್ ನಾಯಕರಲ್ವಾ ಸರ್?
ಹಾ, ನಾವು ಹೇಳಿದ್ವಲ್ಲಪ್ಪ, ನಮ್ ನಾಯಕರಲ್ಲ ಅಂತ ನಾವೇನು ಅಲ್ಕೊಂಡಿದ್ದೀವ ಅವ್ರ ಹತ್ರ.
ನಿಮ್ ನಾಯಕರಲ್ವಾ
ನೀವು ಅವ್ರು ಅವ್ರು ಯಾವ ಹಿನ್ನೆಲೆಯಲ್ಲಿ ಹೇಳೋರು ಅದನ್ನ ನೀವು ವಿಶ್ಲೇಷಣೆ ಅಲ್ಲಿ ಕೂತ್ಕೊಂಡು ಮಾಡ್ಬೇಕು ಅವ್ರನ್ನ. ಸುರೇಶ್ ಅವರು,
ನಿಮ್ಮ ಹತ್ರ ಏನಾದ್ರು ಡಿ ಕೆ ಶಿವಕುಮಾರ್ ಈ ಬಗ್ಗೆ ಹೇಳ್ಕೊಂಡಿದ್ರ ಅಂತ ಹೇಳಿ ಸರ್, ಯಾಕೆಂತಂದ್ರೆ
ಡಿ ಕೆ ಶಿವಕುಮಾರ್ ಅವರು ಯಾರು ಬಾಯಿ ಮುಚ್ಕೊಂಡು ಇರ್ರಪ್ಪ ನೀವು, ನೀವೇನ್ ಏನ್ ಮುಖ್ಯಮಂತ್ರಿ ಮಾಡೋರಲ್ಲ ನೀವು, ಆಮೇಲೆ ನಿಮ್ಗೆ ಯಾಕೆ ಬೇಕು, ನೀವು ಅವೆಲ್ಲ ಯಾಕೆ ಮಾತಾಡ್ತೀರಾ, ಪಾರ್ಟಿ ಚೌಕಟ್ಟಿನಲ್ಲೆಲ್ಲ ಆಗ್ತದೆ, ಸುಮ್ಮನೆ ಇರಿ ಅಂತ ಹೇಳೋರು.
ಹ್ಮ್ ಹ್ಮ್ ಒಳ್ಳೇದಾಗತ್ತೆ ಅಂತ ಹೇಳಿದ್ರ ಸರ್? ಹಾಗಿದ್ರೆ
ನಿಂಗೆ ಕೆಟ್ಟದಾಗದೆ ಅಂತ ಹೇಳೋರು, ಒಳ್ಳೇದಾಯ್ತದೆ ಅಂತ.
ಅಲ್ಲ, ಏನೋ ಹೇಳಿದ್ರು ಸರ್,
ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ದಲಿತ ಶಾಸಕರು ಒಂದು ಮೀಟಿಂಗ್ ಡಿನ್ನರ್ ಮೀಟಿಂಗ್ ನಡೆದಿದೆ ಸರ್.
ಒಳ್ಳೆ ಬೆಳವಣಿಗೆ ಅಲ್ಲ ಇದು. ಅವರು ಒಂದ್ ಮೀಟಿಂಗ್ ಮಾಡಿದ್ರೆ ನಾವು ಒಂದ್ ಮೀಟಿಂಗ್ ಮಾಡೋದು, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ, ಪಕ್ಷಕ್ಕೆ ಹಾನಿ ಆಗ್ತದೆ. ಅದ್ರ ಬದಲು ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೋಬೇಕು ಅಂತ ನನ್ನ ಅಭಿಪ್ರಾಯ.
ಅದೇ ಎರಡೂವರೆ ವರ್ಷ
ಬಣಗಳಾಗ್ಬಿಡಿದ್ಯಾ ಅಂತ.
ಬಣಗಳಾಗ್ಬಿಟ್ಟಿದೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಸರ್.
ನನಗ್ ಗೊತ್ತಿಲ್ಲ ಅದು. ನೀವು ನೀವ್ ಹೇಳಿದ್ದೀಗ
Siddaramaiah ನ ಬಣ, Dk shivakumar ಬಣ ಅಂತ ಹೇಳಿ ಸರ್.
ಈ- ಈ- ಸರ್
ಈಗ ನೀವ್ ಹೇಳಿದ್ದು Dk shivakumar ಅವರು ಎಲ್ರಿಗೂ ಹೇಳಿದ್ದಾರೆ, ಯಾರು ಕೂಡ ನಮ್ಮ ಈ ವಿಚಾರವಾಗಿ ಚರ್ಚೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ
ಸರ್ ಈ ರೀತಿಯ ಚರ್ಚೆ ನಡುವೆ ಅಹಿಂದ ಸಮಾವೇಶ ಮಾಡೋದಕ್ಕೆ ಕೂಡ ಮುಂದಾಗ್ತಿದ್ದಾರೆ ಅನ್ನುವಂಥದ್ದು ಸರ್.
ಮಾಡ್ಲಿ ರೀ, ನಮ್ ಪಕ್ಷ ಗಟ್ಟಿ ಆಗ್ಬೇಕಲ್ವೇನ್ರಿ? ಅಹಿಂದ ವರ್ಗದ ಓಟು ನಮ್ಗೆ ಬೇಕಲ್ಲಪ್ಪ. ಮೇಜರ್ ಕಮ್ಯುನಿಟಿ ಜೊತೆಗೆ ಮೇಜರ್ ಕಮ್ಯುನಿಟಿ ಗೆದ್ಬಿಡಕಾಯ್ತದ? ಅಹಿಂದಗಳು ಬೇಕು, ಮಾಡ್ಲಿ.
ಅಲ್ಲ, ಸಿಎಂ ಬದಲಾವಣೆ ವಿಚಾರ ಸಂದರ್ಭದಲ್ಲಿ ಸರ್,
ಅದಕ್ಕೂ ಇದಕ್ಕೂ ಯಾಕೆ ತಾಳಿ ಹಾಕ್ತೀರಾ? ನೀನು ಅಹಿಂದ ಸಮಾವೇಶ ಮಾಡ್ಬಿಟ್ರೆ ಈಗ ಮೇಜ್ ನಾವು ಮೇಜರ್ ಕಮ್ಯೂ ನಾವು ಮೇಜರ್ ಕಮ್ಯುನಿಟಿ ಸಮಾವೇಶ ಮಾಡ್ಬಿಟ್ರೆ ಹಂಗಾರೆ ಸಿ ಎಂ ಬದಲಾವಣೆ ವಿಚಾರ ಮಾಡ್ತಾರೆ ಅಂತ ನೀವು ಪಕ್ಷ ಬಲವರ್ಧನೆ ಮಾಡ್ತಾರೆ.
ನಿನ್ನೆ ನಿನ್ನೆ ಮೀಟಿಂಗ್ ಮಾಡಿರುವಂತದ್ದಲ್ಲ ಸರ್.
ಸರ್ ಎರಡೂವರೆ ವರ್ಷ ಪೂರೈಸಿದೆ. ಇಂಥ ಸಂದರ್ಭದಲ್ಲಿ ಈ ಒಂದಷ್ಟು ಜನ ಅಲ್ಲಿ ಹೋಗೋದು, ಇಲ್ಲೊಂದಷ್ಟು ಜನ ಈ ಥರ ಬೇಡಿಕೆ ಇಡೋದು, ಇದು ಗೊಂದಲ ಅಲ್ವಾ ಪಕ್ಷದಲ್ಲಿ?
ಅದನ್ನೇ ಅಂತಿಮ ಮಾಡಿ ಅಂತ ನಾವು ಹೈಕಮಾಂಡ್ ನಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಸರ್
ಅಂದ್ರೆ ಅಲ್ಲಿ ಹೋಗಿ ಮಾಡ್ತಾರೆ, ಇಲ್ಲೇ ಮಾಡ್ತಾರೆ?
ಸರ್ ತಾವು ಚುನಾವಣಾ ಸಂದರ್ಭ
ನಿಮ್ ಮುಖಾಂತರ ನೀವ್ ಹೇಳ್ತಾ ಇದ್ರಲ್ಲ ಗೊಂದಲ ಅಂತ, ಅದಕ್ಕೆ ನಿಮ್ ಮುಖಾಂತರ ನೀವು ಹೇಳ್ತಕ್ಕಂಥದ್ರ ಮುಖಾಂತರ ನಾವು ಅಲ್ಲಿಗೆ ಹೈಕಮಾಂಡ್
ಹೈಕಮಾಂಡ್ಗೆ ಏನಾರು ಹೇಳೋದಿದೆಯಾ ಸರ್ ಇಲ್ಲಿ ಮಾಧ್ಯಮದ ಮುಖಾಂತರ ಆಗಿದ್ರೆ?
ಮನವಿ ಮಾಡ್ತಾ ಇದೀವಿ. ಹೇಳೋದೇನಿಲ್ಲ ಮನವಿ. ಈ ತರ ಏನಾರು ಇದ್ರೆ, ನನಗೆ ಗೊತ್ತಿಲ್ಲ ಈ ತರ ಬೆಳವಣಿಗೆಗಳಿಲ್ಲ, ಏನಾರು ಈ ತರ ಬೆಳವಣಿಗೆಗಳಿದ್ರೆ ಇದಕ್ಕೆ ಒಂದು ಸೂಕ್ತವಾದಂತ ಇತಿಶ್ರೀನ ಹೈಕಮಾಂಡ್ ಆಡ್ಬೇಕು ಅಂತ ಮನವಿ ಮಾಡ್ತೀವಿ.
ಸರ್, ಚುನಾವಣಾ ಸಂದರ್ಭದಲ್ಲಿ ಡಿ ಕೆ she ಅವರು ಮುಖ್ಯಮಂತ್ರಿ ಆಗ್ತಾರೆ, ನೀವು ನಮಗೆ ಮತ ಕೊಡಿ ಅಂತ ಕೇಳಿದ್ರಿ ಮತದಾರರ ಹತ್ರ.
ಖಂಡಿತ.
ಈಗ ಮತದಾರರು ಏನ್ ಹೇಳ್ತೀರಾ? ಯಾಕಂದ್ರೆ ಇದು ಗೊಂದಲದಲ್ಲಿದೆ.
ಏನ್ ಹೇಳೋದು?
ಏನ್ ಹೇಳ್ತೀರಿ ಈಗ ಮತದಾರರು ಉತ್ತರ ಕೊಡ್ಬೇಕಲ್ಲ ನೀವು?
ನಾನೇ ಅದೇ ಇನ್ನು ಎಲೆಕ್ಷನ್ ಬಂದಾಗ ಕೇಳ್ಬೇಕು ನೀವು ಈ ಪ್ರಶ್ನೆ. ನೀ ಕೇಳಿದ್ರೆ ಏನ್ ನಿಮ್ ನಿಮ್ ಪ್ರಶ್ನೆ ಇವ್ರು ಆಗೋದೇ ಇಲ್ಲ ನಂಗೆ ಹೇಳ್ತಾ ಇದ್ದೀರಾ ನೀವು.
ಅಲ್ಲ ಸರ್, ಮತದಾರರು.
ಇನ್ನು ಅದು ಎಲೆಕ್ಷನ್ ಹತ್ರ ಬಂದಾಗ ಕೇಳ್ರಿ ಆ ಪ್ರಶ್ನೆನ. ಈಗ ಈಗ ಪ್ರಸ್ತುತ ಆ ಪ್ರಶ್ನೆಗೆ.
Okay sir, thank you.
Thank you.